ಹಾಯ್ ಹಲೋ, ಇವತ್ತು ನನ್ನ ತಮ್ಮನೇಲಿ ನೋಡಿದ್ರೆ ನಿಮಗೆ ಗೊತ್ತಾಗ್ಬೋದು ಮಕ್ಕಳ ಹಠಮಾರಿತನವನ್ನು ಯಾವ ರೀತಿ ಕಮ್ಮಿ ಮಾಡೋದು ಮತ್ತು ಯಾವ ರೀತಿ ಅವ್ರನ್ನ ಸಮಾಧಾನ ಮಾಡೋದು ಅಂತ ನಾನು ನಿಮಗೆ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನಾನು ನನ್ನ ಮಕ್ಕಳನ್ನ ಯಾವ ರೀತಿ ನೋಡ್ಕೋತೀನಿ, ನನ್ನಿಬ್ಬರು ಮಕ್ಕಳನ್ನ ಯಾವ ಥರ ಸಮಾಧಾನ ಮಾಡ್ತೀನಿ ಅಂತ. ಮತ್ತು ಒಂದು ಸ್ವಲ್ಪ ಅಡುಗೆ ಕೆಲಸ ಇದೆ. ಇವತ್ತು ನನ್ನ ಹಸ್ಬೆಂಡು ಚಿಕನ್ ತೊಗೊಬಂದಿದ್ದಾರೆ, ಬಿರಿಯಾನಿ ಮಾಡಬೇಕು ಅಂತ. ಅದಕ್ಕೋಸ್ಕರ ಅಡುಗೆ ಮಾಡ್ತಾ ಮಾಡ್ತಾನೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮಕ್ಕಳ ಹಠಮಾರಿತನವನ್ನು ತುಂಬ ಈಸಿಯಾಗಿ ನಾವು ಯಾವ ರೀತಿ ಕಮ್ಮಿ ಮಾಡ್ಬೋದು ಮತ್ತು ಅವ್ರನ್ನ ಯಾವ ಥರ ಸಮಾಧಾನ ಮಾಡ್ಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇಬ್ಬರು ಮಕ್ಳು ಇದ್ಬಿಟ್ರಂತೂ, ಸಿಬ್ಲಿಂಗ್ಸ್ ಇದ್ರಂತೂ ತುಂಬಾ ಕಿತ್ತಾಡ್ತಿರ್ತಾರೆ. ಅದು ನನಗೆ ಬೇಕು, ಇದು ನನಗೆ ಬೇಕು, ಅವ್ರಿಗೆ ಜಾಸ್ತಿ ಕೊಟ್ರಿ ನಮಗೆ ಕಮ್ಮಿ ಕೊಟ್ರಿ, ತುಂಬಾ ಆಟ ಮಾಡ್ತಿರ್ತಾರೆ. ಅದರಲ್ಲೂ ಒಂದೊಂದು ಮಕ್ಕಳಂತೂ ತುಂಬಾ ಕೋಪ ಮಾಡ್ಕೋತಾರೆ, ಒಂದೊಂದು ಮಕ್ಕಳು ಸಮಾಧಾನದಿಂದ ಇರ್ತಾರೆ. ಮತ್ತು ರಜಾ ಸಿಕ್ಬಿಟ್ರಂತೂ ತುಂಬಾ ಟಿವಿ ನೋಡ್ತಿರ್ತಾರೆ. ನೋಡಬೇಡ ಅಂತಂದ್ರೆ ಇನ್ನೂ ಅದೇನೇ ಜಾಸ್ತಿ ಮಾಡ್ತಾರೆ. ಗ್ಲಾಸ್ ಒಡೆಯೋದಾಗಿರ್ಬೋದು, ಕಿಟಕಿ ಒಡೆಯೋದಾಗಿರ್ಬೋದು, ಅದನ್ನು ಮುಟ್ಟಬೇಡ ಅಂದರೆ ಅದನ್ನೇ ಜಾಸ್ತಿ ಮುಟ್ಟೋದಾಗಿರ್ಬೋದು. ಇದೆಲ್ಲ ಮಕ್ಕಳು ಬೆಳವಣಿಗೆಲಿ ಆಗುವಂಥ ಕಾಮನ್ ವಿಷಯ. ಚಿಕ್ಕ ಮಕ್ಳು ಇರಬೇಕಾದ್ರೆ ಇದೆಲ್ಲ ಕಾಮನ್ ಆಗಿರುತ್ತೆ. ಒಂದೊಂದು ಮಕ್ಕಳು ಸಮಾಧಾನದಿಂದ ಇರ್ತಾರೆ, ಒಂದೊಂದು ಮಕ್ಕಳು ತುಂಬ ಹೈಪರ್ ಆ್ಯಕ್ಟಿವ್ ಆಗಿರ್ತಾರೆ, ಏನು ಮಾಡೋಕ್ಕಾಗಲ್ಲ. ಪೇರೆಂಟ್ಸ್ ಇದನ್ನು ಯಾವ ಥರ ಅವ್ರನ್ನ ಸಮಾಧಾನ ಮಾಡೋದಾಗಿರ್ಬೋದು, ಅವ್ರಿಗೆ ಯಾವ ಥರ ಈ ಥರ ಮಾಡ್ತಿರೋದು ತಪ್ಪು ಅಂತ ಹೇಳೋದಾಗಿರ್ಬೋದು, ಇದೆಲ್ಲ ಪೇರೆಂಟ್ಸ್ ಕೈಲೇ ಇದೆ. ಇದೆಲ್ಲ ಯಾವ ಥರ ನಿಭಾಯಿಸ್ಕೊಂಡು ಹೋಗ್ತೀವಿ ಅನ್ನೋದೇ ನಾನು ಈ ವಿಷಯನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇ ಪಾಯಿಂಟ್ ಏನಂತ ಅಂದರೆ, ಮಕ್ಕಳು ಚಿಕ್ಕವರಿದ್ದಾಗಲೇ ಅದನ್ನು ನಾವು ಹೇಳ್ಬೇಕು ಅವ್ರಿಗೆ, ಇದು ನೀನು ಮಾಡ್ತಿರೋದು ತಪ್ಪು, ಈ ಥರ ಮಾಡಬಾರ್ದು, ಅವ್ರನ್ನ ಕಂಟ್ರೋಲ್ ತಗೋಬೇಕು. ಯಾವ್ದು ಸರಿ ಯಾವ್ದು ತಪ್ಪು ಅಂತ ಗೊತ್ತಿರಲ್ಲ ಮಕ್ಕಳಿಗೆ. ಚಿಕ್ಕವರಿದ್ದಾಗಲೇ ಒಂದು ಸ್ವಲ್ಪ ಹೇಳಲಿಕ್ಕೆ ಟ್ರೈ ಮಾಡಿದ್ರೆ ಬೆಳೀತಾ ಬೆಳೀತಾ ಅದನ್ನೇ ಕಲ್ತ್ಕೋತಾರೆ ಅವರು. ನಾವು ಯಾವ ಥರ ಬೆಳೆಸ್ತೀವಿ ಮಕ್ಕಳನ್ನ, ನಾವು ಯಾವ ರೀತಿ ಅವ್ರಿಗೆ ಹೇಳ್ತೀವಿ, ಯಾವ್ದು ತಪ್ಪು ಮಾಡಬಾರ್ದು ನೀನು ಅಂತ ಯಾವ ಥರ ಬೆಳೆಸ್ತೀವಿ, ಪೇರೆಂಟ್ಸ್ ಮೇಯ್ನ್ ಇದರಲ್ಲಿ ಯಾವ ಥರ ಹೇಳಿ ಬೆಳೆಸ್ತೀರಾ ಅದೇ ಥರನೇ ಮಕ್ಕಳು ಬೆಳೀತಾರೆ. ಮೊದಲನೇ ಪಾಯಿಂಟ್ ಅದು. ಇನ್ನು ಸೆಕೆಂಡ್ ಪಾಯಿಂಟ್ ಬಂದು ಮಕ್ಕಳನ್ನ ತುಂಬಾ ಮುದ್ದು ಮಾಡೋದು, ಅತಿಯಾದ ಪ್ರೀತಿ. ಇದರಲ್ಲೇ ಇದೇ ಮೇಯ್ನ್ ತಪ್ಪು ಮಾಡೋದು ಪೇರೆಂಟ್ಸು. ತುಂಬ ಜನ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ, ನಾವು ಚಿಕ್ಕವರಿದ್ದಾಗ ತುಂಬ ಕಷ್ಟಪಟ್ಟಿದ್ದೀವಿ, ಆ ಕಷ್ಟ ಆ ನೋವು ಮಕ್ಕಳು ಅನುಭವಿಸೋದು ಬೇಡ, ನನ್ನ ಮಗ ನನ್ನ ಮಗಳು ಇಬ್ಬರು ಚೆನ್ನಾಗಿರಬೇಕು ಅಂತ ಅಂದ್ಬಿಟ್ಟು ಮಕ್ಳಿಗೆ ಅವ್ರು ಕೇಳೋದಕ್ಕೆ ಮುಂಚೆನೇ ಎಲ್ಲನೂ ಕೊಟ್ಬಿಡ್ತಾರೆ. ಇದೇ ಮೇಯ್ನ್ ಮಾಡೋ ತಪ್ಪು. ಅವರಿಗೆಲ್ಲ ಬೆಸ್ಟೇ ಸಿಗಬೇಕು ಅಂತ ಮಕ್ಕಳನ್ನ ಚಿಕ್ಕ ವಯಸ್ಸಿಂದನೇ ಮುದ್ದು ಮಾಡಿ ಮುದ್ದು ಮಾಡಿ ಬೆಳೆಸ್ಬಿಡ್ತಾರೆ. ಇದೇ ಅವ್ರ ಮಕ್ಕಳು ಮೈಂಡಲ್ಲಿ ಬಂದುಬಿಡುತ್ತೆ. ಅವ್ರು ಚಿಕ್ಕವರಿದ್ದಾಗಲೇ ಇಲ್ಲ ನಮ್ಮಪ್ಪ ನಾನು ಕೇಳೋದಕ್ಕೆ ಮುಂಚೆನೇ ತಗೊಬಂದು ಕೊಡ್ತಾರೆ, ನಾನು ಏನು ಕೇಳಿದ್ರು ಕೊಡ್ತಾರೆ, ನಾನು ಏನೇ ಬೇಕು ಅಂತ ಅಂದರೂ ಎಷ್ಟೇ ಕಷ್ಟ ಆದರೂ ತಗೊಬಂದು ಕೊಡ್ತಾರೆ ಅಂತ ಮಕ್ಕಳು ಮೈಂಡಲ್ಲಿ ಬಂದುಬಿಡುತ್ತೆ. ಅದೇ ಮೇಯ್ನ್ ಮಾಡುವ ಮಿಸ್ಟೇಕು. ದಯವಿಟ್ಟು ಯಾರೂ ಆ ಥರ ಮಾಡೋಕ್ಕೆ ಹೋಗಬೇಡಿ. ಅವ್ರಿಗೂ ಒಂದು ಸ್ವಲ್ಪ ಕಷ್ಟ ಗೊತ್ತಾಗಬೇಕು. ಈ ಥರ ಇಲ್ಲ ಇದನ್ನು ಕುಡ್ಸೋಕ್ಕಾಗಲ್ಲ ಅಂತ ಹೇಳಿ ಅವ್ರಿಗೆ ಬುದ್ಧಿವಾದ ಹೇಳಿ ಒಳ್ಳೆಯ ರೀತಿಯಲ್ಲಿ ಹೇಳಲಿಕ್ಕೆ ಹೋಗಬೇಕು ಅವರಿಗೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಮಕ್ಕಳು ಏನಾದರೂ ತಪ್ಪು ಮಾಡಿದ್ರು ಅಂದರೆ ಚಿಕ್ಕವರಿದ್ದಾಗ ಅದನ್ನು ತಾಯಿ ಆಗಲಿ ತಂದೆ ಆಗಲಿ ಪೇರೆಂಟ್ಸ್ ಇಬ್ಬರೂ ಸೇರಿ ಅದನ್ನು ಹೇಳ್ಬೇಕು. ಇವಾಗ ತಾಯಿ ಏನಾದರೂ ಹೇಳ್ತಿರ್ತಾರೆ, ಆದರೆ ತಂದೆಗೆ ತುಂಬ ಪ್ರೀತಿ ಇರುತ್ತೆ ಮಗಳ ಮೇಲೆ, ಇಲ್ಲ ಪರವಾಗಿಲ್ಲ ಬಿಡು ಪರವಾಗಿಲ್ಲ ಬಿಡು ಅಂತ ಮುದ್ದು ಮಾಡ್ತಾರೆ. ಅದೇ ಮೇಯ್ನ್ ಮಾಡೋ ಮಿಸ್ಟೇಕು. ಏನಾದರೂ ತಪ್ಪು ಮಾಡಿದ್ರೆ ಇಬ್ಬರೂ ಸೇರಿ ಹೇಳ್ಬೇಕು, ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಇಬ್ಬರೂ ಸೇರಿ ಮತ್ತು ಅದನ್ನು ಸರಿ ಮಾಡಬೇಕು. ಇದೇ ಪೇರೆಂಟ್ಸು. ಇವಾಗ ಅಪ್ಪ ಜಾಸ್ತಿ ಮುದ್ದು ಮಾಡ್ತಿರ್ತಾರೆ, ಅಮ್ಮ ಒಂದು ಸ್ವಲ್ಪ ಇಲ್ಲ ನೀನು ಮಾಡ್ತಿರೋ ತಪ್ಪು ಅಂತ ಹೇಳ್ತಿರ್ತಾರೆ. ಆವಾಗ ತಂದೆ ಅದನ್ನು ಮಧ್ಯದಲ್ಲಿ ಹೋಗಿ ಅದನ್ನು ತಡಿಬಾರ್ದು. ಇಲ್ಲ ಅಮ್ಮ ಹೇಳ್ದಂಗೆ ಕೇಳು, ಅಮ್ಮ ಕರೆಕ್ಟಾಗಿ ಹೇಳ್ತಿರ್ತಾರೆ, ನೀನು ಮಾಡ್ತಿರೋ ತಪ್ಪು ಅಂತ ಹೇಳಲಿಕ್ಕೆ ಹೋಗಬೇಕು. ಇವಾಗ ಒಬ್ಬರು ಏನಾದರೂ ಬುದ್ಧಿವಾದ ಹೇಳ್ತಿದ್ರೆ ಇಲ್ಲ ಪರವಾಗಿಲ್ಲ ಬಿಡು ಪರವಾಗಿಲ್ಲ ಬಿಡು ಅಂತ ಹೇಳ್ಬಿಟ್ರೆ ಆ ಮಕ್ಕಳು ಮೈಂಡಲ್ಲಿ ಬಂದುಬಿಡುತ್ತೆ, ಇಲ್ಲ ನಾನು ಏನೇ ತಪ್ಪು ಮಾಡಿದ್ರು ನಮ್ಮಪ್ಪ ನನ್ನ ಸಪೋರ್ಟಿವ್ ಆಗಿದ್ದಾರೆ, ನಾನು ಏನೇ ತಪ್ಪು ಮಾಡಿದ್ರು ನಮ್ಮಮ್ಮ ನನ್ನ ಸಪೋರ್ಟಿವ್ ಆಗಿದ್ದಾರೆ ಅಂತ ಮೈಂಡಲ್ಲಿ ಬಂದುಬಿಡುತ್ತೆ. ಇದೇ ಮಾಡೋ ಥರ್ಡ್ ಮಿಸ್ಟೇಕು. ಪೇರೆಂಟ್ಸು ಏನೇ ತಪ್ಪು ಮಾಡಲಿ, ಏನೇ ಮಕ್ಕಳು ಅದನ್ನು ಸಮಾಧಾನದಿಂದ ಕೂತ್ಕೊಂಡು ಇಬ್ಬರೂ ಸೇರಿ ಹೇಳಲಿಕ್ಕೆ ಟ್ರೈ ಮಾಡಿ. ನಾವು ನಿಧಾನದಲ್ಲಿ ಹೇಳಿದ್ರೆ ಮಕ್ಕಳು ಕಲ್ತ್ಕೋತಾರೆ, ಅವ್ರಿಗೂ ಇಲ್ಲ ನಿಧಾನದಲ್ಲಿ ಹೇಳಬೇಕು. ಮಕ್ಕಳು ಏನಾದ್ರು ಕೇಳಲಿಲ್ಲ ಅಂದರೆ ಹೊಡೆಯೋದಾಗಿರ್ಬೋದು. ದಯವಿಟ್ಟು ಯಾರು ಪೇರೆಂಟ್ಸ್ ಆ ಥರ ಮಾಡೋಕ್ಕೆ ಹೋಗಬೇಡಿ. ಹೊಡೆದ್ಬಿಟ್ರೆ ಆ ಟೈಮಲ್ಲಿ ಇನ್ನೂ ಜಾಸ್ತಿ ಹಠ ಮಾಡಿಬಿಡ್ತಾರೆ ಅವರು. ಅವ್ರಿಗೆ ಅಷ್ಟು ಗೊತ್ತಾಗ್ತಿರಲ್ಲ, ಚಿಕ್ಕ ವಯಸ್ಸಲ್ಲಿ ಇದು ಕಾಮನ್, ಇದು ಹಠ ಮಾಡೋದಾಗಿರ್ಬೋದು, ಬೇರೆ ಎಲ್ಲ ಅಷ್ಟು ಅವ್ರಿಗೆ ಮೈಂಡ್ ಮೆಚ್ಯೂರ್ ಆಗಿರಲ್ಲ ಅಲ್ವಾ. ದಯವಿಟ್ಟು ಯಾರು ಹೊಡೆಯೋದಾಗಿರ್ಬೋದು, ಮತ್ತು ಅವ್ರಿಗೆ ಕುಗ್ಗಿಸುವಂಥ ಮಾತಾಗಿರ್ಬೋದು, ಇಲ್ಲ ನೀನು ಇದೇ ಥರ, ನಿನ್ನ ಕೈಲಿ ಏನೂ ಆಗಲ್ಲ, ನೀನು ಓದಲ್ಲ, ನೀನು ಅಟ್ಲೀಸ್ಟ್ ಎಕ್ಸಾಮ್ ಇರೋ ಟೈಮಲ್ಲಿ ನೀನು ಓದಲ್ಲ, ನೀನು ಏನು ಬರೆಯಲ್ಲ, ನೀನು ಮನೇಲೇ ಓದ್ಕೊಂಡಿಲ್ಲ ಅಂತ ಅವ್ರನ್ನ ಕುಗ್ಸೋ ಥರ ಮಾಡಿಬಿಟ್ರೆ ಮಕ್ಕಳು ಮೈಂಡಲ್ಲಿ ಬಂದುಬಿಡುತ್ತೆ, ಇಲ್ಲ ನಾನೇನು ಓದಿಲ್ಲ, ನಾನು ಬರೆಯಲ್ಲ ಅಂತ. ಮಕ್ಕಳನ್ನ ಮೋಟಿವೇಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಇಲ್ಲ ಮಗನೇ ನಿನ್ನ ಕೈಲಿ ಆಗುತ್ತೆ, ಇಲ್ಲ ಮಗಳೇ ನೀನು ಚೆನ್ನಾಗಿ ಓದ್ತೀಯಾ, ನನ್ನ ಮಗಳು ಗುಡ್ ಗರ್ಲು, ತುಂಬ ಇಂಟೆಲಿಜೆಂಟ್ ಇದ್ದಾರೆ, ಅವ್ರು ಎಕ್ಸಾಮಲ್ಲಿ ಬರದೇ ಬರೀತಾರೆ, ಅವ್ರು ಇಂಟೆಲಿಜೆಂಟು, ಅವ್ರು ತುಂಬ ಬ್ರೇವ್ ಆಗಿದ್ದಾರೆ ಅಂತ ಎಲ್ಲ ಹೇಳಿದ್ರೆ ಮಕ್ಳಿಗೊಂದು ಮೋಟಿವೇಟ್ ಆದಂಗೆ ಆಗಿಬಿಡುತ್ತೆ. ಇಲ್ಲ ನಾನು ಬರಿತೀನಿ, ನಮ್ಮಮ್ಮ ಹೇಳಿದ್ದಾರೆ ನಾನು ಗುಡ್ ಗರ್ಲ್ ಅಂತ, ನಾನು ತುಂಬ ಚೆನ್ನಾಗಿ ಓದ್ತೀನಂತೆ ನಮ್ಮಮ್ಮ ಹೇಳಿದ್ದಾರೆ. ಮಕ್ಕಳಿಗೆ ಪೇರೆಂಟ್ಸು ಮನೇಲಿ ಮನೆಯೇ ಮೊದಲ ಪಾಠಶಾಲೆ. ಮಕ್ಕಳು ತಾಯಿ ತಂದೆ ಏನು ಹೇಳ್ಕೊಡ್ತೀವಿ, ಮೇಯ್ನು ತಾಯಿ ಯಾವ ಥರ ಹೇಳ್ತೀವಿ ಅದೇ ಥರನೇ ಮಕ್ಕಳು ಬೆಳೀತಾರೆ. ದಯವಿಟ್ಟು ಮೋಟಿವೇಟ್ ಮಾಡಲಿಕ್ಕೆ ಟ್ರೈ ಮಾಡಿ, ಮಕ್ಕಳನ್ನ ಕುಗ್ಗಿಸುವಂಥದ್ದನ್ನು ಮಾಡೋಕ್ಕೋಗ್ಬೇಡಿ. ನೆಕ್ಸ್ಟ್ ಪಾಯಿಂಟ್ ಏನು ಅಂದರೆ, ಮಕ್ಕಳನ್ನ ರೆಸ್ಪಾನ್ಸಿಬಲ್ ಆಗಿರೋದಕ್ಕೆ ಮೊದಲು ಬಿಡಿ ಅವ್ರನ್ನ. ಮಕ್ಕಳು ರೆಸ್ಪಾನ್ಸಿಬಿಲಿಟಿನ ಕಲ್ತ್ಕೋಬೇಕು ಚಿಕ್ಕವರಿದ್ದಾಗಲೇ. ಆಮೇಲೆ ಮಕ್ಕಳು ತಾಯಿ ಏನು ಮಾಡ್ತಾರೆ, ತುಂಬ ಪ್ರೀತಿ ಇರುತ್ತೆ, ಊಟ ತಿನ್ನಿಸ್ಬೋದು, ಊಟ ತಿನ್ನಿಸ್ಬಿಟ್ಟು ಕೈ ತೊಳೆಯೋದಾಗಿರ್ಬೋದು, ಮಕ್ಕಳು ಮುಂದಕ್ಕೆ ಎಲ್ಲ ತಗೊಂಡೋಗಿ ಕೊಡೋದಾಗಿರ್ಬೋದು, ಇವಾಗ ಶೂ ಹಾಕೋದಾಗಿರ್ಬೋದು, ಪ್ರತಿಯೊಂದು ಎಲ್ಲನೂ ಮಾಡ್ತಿದ್ರೆ ಮಕ್ಕಳು ಇವಾಗ ಒಂದು ಸ್ವಲ್ಪ ಮೆಚ್ಯೂರ್ ಆಗಿದ್ದಾರೆ, ಅವ್ರು ಸ್ಕೂಲಿಗೆ ಹೋಗ್ತಿದ್ದಾರೆ ಅಂದರೆ ಅವ್ರಿಗೆ ಅವ್ರ ರೆಸ್ಪಾನ್ಸಿಬಿಲಿಟಿನ ಬಿಟ್ಬಿಡಿ, ಅವರೇ ಕಲ್ತ್ಕೋತಾರೆ. ಒಂದು ದಿನ ಕಷ್ಟ ಆಗ್ಬೋದು, 2 ದಿನ ಕಷ್ಟ ಆಗ್ಬೋದು, ಮೂರನೇ ದಿನಕ್ಕೆ ಇಲ್ಲ ನಾನೇ ಮಾಡ್ಕೋಬೇಕು, ನನಗೆ ಯಾರೂ ಎಲ್ಪ್ ಮಾಡಲ್ಲ, ನನ್ನ ಕೆಲಸ ನಾನೇ ಮಾಡ್ಕೋಬೇಕು ಅಂತ ಮಕ್ಕಳು ಮೈಂಡಲ್ಲಿ ಬಂದುಬಿಡುತ್ತೆ. ಅದನ್ನು ಬಿಟ್ಟು ಇವಾಗ ಇಲ್ಲ ನನ್ನ ಮಗಂಗೆ ಕಷ್ಟ ಆಗ್ಬೋದು, ನನ್ನ ಮಗ್ಳಿಗೆ ಕಷ್ಟ ಆಗ್ಬೋದು, ಇಲ್ಲ ನಾನೇ ಮಾಡಿಕೊಡ್ಬೇಕು ಅಂತ ಅತಿಯಾದ ಪ್ರೀತಿ ತೋರಿಸ್ಲಿಕ್ಕೆ ಹೋದಾಗ ಅದೇ ನಾವು ಮಾಡುವಂಥ ಮಿಸ್ಟೇಕು. ಆ ಮಕ್ಕಳು ಏನು ಅಂದ್ಕೊಬಿಡ್ತಾರೆ ಅಂದರೆ, ಇಲ್ಲ ನಮ್ಮಮ್ಮ ನನಗೆ ಮುಂದಕ್ಕೆ ಊಟ ತಂದು ಕೊಡ್ತಾರೆ, ನಮ್ಮಮ್ಮ ನಾನು ಊಟ ಮಾಡಲಿಲ್ಲ ಅಂದರೆ ಮಲಿಕೊಂಡಿದ್ರೂ ನನ್ನ ಕೈ ಎಬ್ಬಿಸಿ ಊಟ ತಿನ್ನಿಸ್ತಾರೆ, ಮುಂದಕ್ಕೆ ತಂದು ಕೊಡ್ತಾರೆ, ಆ ಥರ ಮೈಂಡಲ್ಲಿ ಬಂದುಬಿಡುತ್ತೆ ಮಕ್ಕಳು ಮೈಂಡಲ್ಲಿ. ಅದಕ್ಕೋಸ್ಕರ ಅವ್ರನ್ನ ರೆಸ್ಪಾನ್ಸಿಬಲ್ ಆಗಿ ಇರಲಿಕ್ಕೆ ಬಿಟ್ಬಿಡಿ. ಆಮೇಲೆ ತುಂಬ ಪೇರೆಂಟ್ಸ್ ಏನು ಮಾಡ್ತಾರೆ ಅಂದರೆ, ಇವಾಗ ಸ್ಕೂಲಲ್ಲಿ ಹೋಮ್ವರ್ಕ್ ಕೊಟ್ಟಿರ್ತಾರೆ, ಮಕ್ಕಳೇ ಎಷ್ಟೇ ಇದಾದರೂ ಮಕ್ಳಿಗೆ ಹೇಳಿ ಬರ್ಸ್ಲಿಕ್ಕೆ ಟ್ರೈ ಮಾಡಿ, ಇಲ್ಲ ಈ ಥರ ಬರಿಬೇಕು ನೀನು, ಈ ಥರನ ನೀಟಾಗಿ ಬರಿಬೇಕು, ಈ ಥರ ಬರೆದ್ರೆ ತುಂಬ ಚೆನ್ನಾಗಿರುತ್ತೆ, ನೀನು ಇಂಟೆಲಿಜೆಂಟು, ನೀನು ಬರಿತೀಯ ಎಲ್ಲನೂ ಅಂತ ಹೇಳಲಿಕ್ಕೆ ಟ್ರೈ ಮಾಡಿ. ನಿಧಾನದಲ್ಲಿ ಸಮಾಧಾನದಿಂದ ಹೇಳಿದ್ರೆ ನಿಜವಾಗ್ಲೂ ಮಕ್ಕಳು ಅರ್ಥ ಮಾಡ್ಕೋತಾರೆ. ಅದನ್ನು ಬಿಟ್ಟು ಇವಾಗ ಹೋಮ್ವರ್ಕ್ ಅಮ್ಮ ಹೋಮ್ವರ್ಕ್ ಬರೆಯೋಕ್ಕಾಗ್ತಿಲ್ಲ ಅಂತ ಅಂತ ಹೇಳ್ತಾರೆ, ಅಯ್ಯೋ ನಾನೇ ಬರೆದು ಬಿಡೋಣ ಇವತ್ತೊಂದಿನ ಅಂತ ತುಂಬ ಜನ ಪೇರೆಂಟ್ಸ್ ಈ ಮಿಸ್ಟೇಕ್ ಮಾಡೇ ಮಾಡಿರ್ತಾರೆ. ಇಲ್ಲ ನಾನೇ ಬರೆದು ಬಿಡೋಣ ಅಂದ್ಬಿಟ್ಟು ಬರೆದು ಬಿಡ್ತಾರೆ. ಒಂದಿನ ಬರೀತಾರೆ, ಎರಡು ದಿನ ಬರೀತಾರೆ, ಮೂರನೇ ದಿನ ಮಗುಗೆ ಅನಿಸ್ಬಿಡುತ್ತೆ, ಇಲ್ಲ ನಾನು ಏನಾದ್ರು ಬರೆಯೋಕ್ಕಾಗಲ್ಲ ಅಂತ ಏನಾದರೂ ಅಳೋದಾಗಿರ್ಬೋದು, ಈ ಥರ ಮಾಡಿಬಿಟ್ರೆ ನಮ್ಮ ಅಮ್ಮನೇ ಹೋಮ್ವರ್ಕ್ ಬರೆದು ಬಿಡ್ತಾರೆ ಅಂತ ಆ ಮಗು ಮೈಂಡಲ್ಲಿ ಬಂದುಬಿಡುತ್ತೆ. ದಯವಿಟ್ಟು ಮಕ್ಕಳನ್ನ ಅವ್ರ ಕೆಲಸ ಅವರೇ ಮಾಡ್ಕೋಬೇಕು. ಈಗ ಹೋಮ್ವರ್ಕ್ ಮಾಡೋದಾಗಿರ್ಬೋದು, ಈಗ ಊಟ ಮಾಡೋದಾಗಿರ್ಬೋದು, ತಿನ್ನಿಸ್ಲಿಕ್ಕೆಲ್ಲ ಅವರು ಸ್ಕೂಲ್ಗೆ ಹೋಗ್ತಿದ್ದಾರೆ, ಅವ್ರಿಗೊಂದು ಸ್ವಲ್ಪ ಬುದ್ಧಿ ಇದೆ, ಅವ್ರ ಕೆಲಸ ಅವ್ರು ಮಾಡ್ಕೋತಾರೆ ಅಂದಾಗ ಅವ್ರನ್ನ ರೆಸ್ಪಾನ್ಸಿಬಲ್ ಆಗಿ ಇರೋದಕ್ಕೆ ಬಿಟ್ಬಿಟ್ರೆ ತುಂಬಾ ಒಳ್ಳೆಯದು. ಮಕ್ಕಳು ಕಲ್ತ್ಕೋತಾರೆ, ಒಂದಿನ ಕಲಿಯಲ್ಲ, ಎರಡು ದಿನ ಕಲಿಯಲ್ಲ, ಮೂರು ದಿನ ಕಲಿಯಲ್ಲ, ನಾಲ್ಕನೇ ದಿನದಿಂದ ಕಲಿತಾರೆ. ನಾನು ನನ್ನ ಮಗ್ಳಿಗೆ ನಾನು ಅದೇ ಥರ ಮಾಡೋದು. ನನ್ನ ಮಗ ಚಿಕ್ಕವನಾಗಿರೋದ್ರಿಂದ ನನ್ನ ಮಗು ನೋಡ್ಕೊಳ್ಳೋದಿರುತ್ತೆ, ಎಲ್ಲ ಇರುತ್ತೆ. ನನ್ನ ಮಗಳು ಅವಳು ಸ್ಕೂಲ್ ಬಟ್ಟೆ ಹಾಕ್ಕೊಳ್ಳೋದಾಗಿರ್ಬೋದು, ಬ್ರಷ್ ಮಾಡೋದಾಗಿರ್ಬೋದು, ಮುಖ ತೊಳೆಯೋದಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಅವರೇ ಮಾಡ್ಕೋತಾರೆ. ನಾನು ಹೇಳ್ಬಿಡ್ತೀನಿ, ಇಲ್ಲ ಚಿನ್ನು ಚಿಕ್ಕವನು ಅವನ್ನೆಲ್ಲ ನೋಡ್ಕೋಬೇಕು, ನಾನು ಅಡುಗೆ ಕೆಲಸ ಇರುತ್ತೆ, ನೀನೇ ಮಾಡ್ಕೋಬೇಕು ಮಗಳೇ ಅಂತ ನಾನು ಹೇಳಿದ್ದೀನಿ. ಆ ಶೂ ಹಾಕ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಕೆಲಸನೂ ಅವರೇ ಮಾಡ್ಕೋತಾರೆ. ನಾವು ಯಾವ ಥರ ಮಕ್ಳಿಗೆ ಹೇಳಿ ನಿಧಾನದಲ್ಲಿ ಸಮಾಧಾನದಿಂದ ಹೇಳಲಿಕ್ಕೆ ಪ್ರಯತ್ನ ಪಡ್ತೀವಿ, ಕಲ್ತ್ಕೋತಾರೆ. ಅದನ್ನೆಲ್ಲ ಹ್ಯಾಂಡಲ್ ಮಾಡಬೇಕು ಮಕ್ಕಳು. ರೆಸ್ಪಾನ್ಸಿಬಿಲಿಟಿ ಅನ್ನೋದು ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಬಂದರೆ ತುಂಬಾ ಒಳ್ಳೆಯದು. ಅದು ಬೆಳೀತಾ ಬೆಳೀತಾ ಅದನ್ನೇ ಕಲ್ತ್ಕೋತಾರೆ ಅವರು. ಮಕ್ಕಳು ತುಂಬಾ ಹಠ ಮಾಡ್ತಿದ್ದಾರೆ, ಏನು ಹೇಳಿದ ಮಾತು ಕೇಳ್ತಾ ಇಲ್ಲ ಅನ್ನೋ ಟೈಮಲ್ಲಿ ಅವ್ರನ್ನ ಒಂದು ಸ್ವಲ್ಪ ಕೋಪ ಎಲ್ಲ ಕಮ್ಮಿ ಆದಮೇಲೆ ಸಮಾಧಾನ ಮಾಡ್ಲಿಕ್ಕೆ ಟ್ರೈ ಮಾಡಿ. ಅವ್ರು ಜಾಸ್ತಿ ಆಟ ಮಾಡೋ ಟೈಮಲ್ಲಿ ಏನೇ ಹೇಳಿದ್ರು ಕೇಳಲ್ಲ, ಅವ್ರ ಮೈಂಡಿಗೆ ಅದು ತಗೊಳ್ಳಲ್ಲ. ಆಟ ಮಾಡೋ ಟೈಮಲ್ಲಿ ಯಾರೇ ಏನೇ ಮಾತಾಡಿದ್ರು ಕೇಳೋದಿಲ್ಲ. ಆವಾಗ ಸಮಾಧಾನದಿಂದ ಬಾಯಲ್ಲಿ ಕೂರಿಸ್ಕೊಂಡು ನಿಧಾನವಾಗಿ ಹೇಳೋದಕ್ಕೆ ಪ್ರಯತ್ನ ಪಡಿ, ಕಲ್ತ್ಕೋತಾರೆ ಮಕ್ಕಳು. ಅವ್ರ ಮೆಚುರಿಟಿ ಇರುತ್ತೆ, ಹೇಳಿಲ್ಲ ನಮ್ಮಮ್ಮ ಹೇಳ್ತಿದ್ದಾರೆ ಕಲಿಬೇಕು ಅಂತ ಕಲ್ತ್ಕೋತಾರೆ. ನಿಧಾನದಿಂದ ಹೇಳಲಿಕ್ಕೆ ಟ್ರೈ ಮಾಡಿ. ಮತ್ತು ಹೊಡಿಯೋದಾಗಿರ್ಬೋದು, ಈ ಥರ ಅವ್ರನ್ನ ಜಾಸ್ತಿ ಕೋಪದಲ್ಲಿ ಮಾತಾಡ್ಸೋದಾಗಿರ್ಬೋದು, ಈ ಥರ ಮಾಡಿಬಿಟ್ರೆ ಇನ್ನೂ ಜಾಸ್ತಿ ಆಟ ಮಾಡ್ತಾರೆ ಅವರು, ಇನ್ನೂ ಜಾಸ್ತಿ ಆಟ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ.
ಹೇಳಲಿಕ್ಕೆ ಟ್ರೈ ಮಾಡಿ, ನೀನು ಮಾಡ್ತಿರೋ ತಪ್ಪು ಅಂತ ಸಮಾಧಾನದಿಂದ ಹೇಳಿ. ಅವ್ರಿಗೆ ಒಂದು ಸ್ಟೋರಿ ರೂಪದಲ್ಲಿ ಹೇಳಿದ್ರೆ ಅವರು ಅರ್ಥ ಮಾಡ್ಕೋತಾರೆ. ಒಂದು ಕತೆ ರೂಪದಲ್ಲಿ ಹೇಳಿ, ಇಲ್ಲ ಈ ಥರ ಮಾಡಿದ್ರೆ ಒಂದು ಕತೆ ರೂಪದಲ್ಲಿ ಹೇಳಿ, ಇಲ್ಲ ಚಿನ್ನು ನೀನು ಈ ಥರ ಮಾಡಬೇಕು, ಈ ಥರ ಮಾಡಬಾರ್ದು, ಇದು ತಪ್ಪು ಅಂತ ಹೇಳಲಿಕ್ಕೆ ಪ್ರಯತ್ನ ಪಟ್ಟರೆ ಅವರು ಕಲ್ತ್ಕೋತಾರೆ. ಇಲ್ಲ ನಮ್ಮಮ್ಮ ಹೇಳಿದ್ದಾರೆ, ಇದು ಅವ್ರಿಗೆ ಮಾರಲ್ ಆಫ್ the story ಏನು ಹೇಳ್ತೀವಿ ನಾವು ಕೊನೇಲಿ ಅದನ್ನೇ ಅವ್ರ ಮೈಂಡಲ್ಲಿ ಇಟ್ಕೊಳ್ಳೋದು, ಕಲ್ತ್ಕೋತಾರೆ ಅವರು. ನಾವು ಚಿಕ್ಕವರಿಂದನೇ ಮಕ್ಕಳನ್ನ ಯಾವ ಥರ ಬೆಳೆಸ್ತೀವಿ ಅದೇ ಥರನೇ ಬೆಳೆಯೋದು ಅವರು. ನಾವು ಚಿಕ್ಕವರಿದ್ದಾಗಲೇ ಒಂದು ಸ್ವಲ್ಪ ಡಿಸಿಪ್ಲಿನ್ ಆಗಿರ್ಬೋದು, ಇಲ್ಲ ದೊಡ್ಡೋರ್ಗೆ ಮಾತಾಡೋದಾಗಿರ್ಬೋದು, ಆ ಥರ ಮಾತಾಡಬಾರ್ದು. ದೊಡ್ಡೋರು ಈಗ ತಾತ ಅಜ್ಜಿ ಎಲ್ಲ ಈಗ ಫುಲ್ಲು ಫ್ಯಾಮಿಲಿ ಎಲ್ಲ ಇರ್ತಾರೆ ಮನೇಲಿ, ಆವಾಗ ಈ ಥರ ಮಾತಾಡಬಾರ್ದು, ನೀಟಾಗಿ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿಸ್ಬೇಕು. ಚಿಕ್ಕವರಾಗಲಿ ದೊಡ್ಡೋರಾಗಲಿ ಈ ಥರ ಮಾತಾಡಬೇಕು ಅಂತ ಹೇಳಿದ್ರೆ ಕಲ್ತ್ಕೋತಾರೆ. ಅದನ್ನು ಬಿಟ್ಟು ಅಯ್ಯೋ ಏನಾದರೂ ಒಂದು ಕೆಟ್ಟ ಪದ ಮಾತಾಡಿಬಿಡುತ್ತೆ ಮಗು, ಚಿಕ್ಕೋರಲ್ವಾ ಮಾತಾಡಲಿ ಬಿಡು ಅಂತ ತುಂಬ ತಂದೆ ತಾಯಿ ಮತ್ತು ಅಜ್ಜಿ ತಾತ ಎಲ್ಲ ಇದ್ದರೆ ಅವರೆಲ್ಲ ಸಪೋರ್ಟ್ ಮಾಡಿಬಿಡ್ತಾರೆ. ಇದೇ ಮಾಡುವಂಥ ಮಿಸ್ಟೇಕು. ಚಿಕ್ಕೋರು ಇಲ್ಲ ಚಿನ್ನು ನೀನು ಈ ಥರ ಮಾಡ್ತಿರೋದು ತಪ್ಪು ಕಣಪ್ಪ, ಈ ಥರ ಮಾಡಬಾರ್ದು ಅಂತ ಹೇಳಲಿಕ್ಕೆ ಪ್ರಯತ್ನ ಪಡಿ. ಅದನ್ನು ಬಿಟ್ಟು ಚಿಕ್ಕ ಮಗು ಅಲ್ವಾ ಬಿಡು, ಅಥವಾ ಚಿಕ್ಕ ಮಗು ಅಲ್ವಾ ಇದೊಂದು ಸಲ ಬಿಟ್ಬಿಡು ಅಂತ ಅಂದ್ಬಿಟ್ರೆ ಮಗು ಒಂದು ಸಲ ಮಾತಾಡಿಬಿಡುತ್ತೆ, ಎರಡು ಸಲ ಮಾತಾಡಿಬಿಡುತ್ತೆ, ಮೂರನೇ ದಿನ ಅದನ್ನೇ ಮಾತಾಡುತ್ತೆ. ಇಲ್ಲ ನಾನು ಈ ಥರ ಮಾತಾಡಿದ್ರೆ ನಮ್ಮ ಏನು ಬೈಯಲ್ಲ, ನನ್ನ ಏನು ಅನ್ನಲ್ಲ ಅಂತ ಅಂದ್ಬಿಟ್ಟು ಇದೇ ಥರ ಮಾತಾಡಲಿಕ್ಕೆ ಪ್ರಯತ್ನ ಪಡುತ್ತೆ ಆ ಮಗುನೂ. ಚಿಕ್ಕ ವಯಸ್ಸಿನ ಮಕ್ಕಳಲ್ಲೇ ಮೈಂಡಲ್ಲಿ ಯಾವ ಥರ ವಿಷಯನ ತಗೋತಾರೆ ಅವರು, ಅದೇ ಅವ್ರಿಗೆ ಪರ್ಮನೆಂಟಾಗಿ ಉಳಿದು ಬಿಡುತ್ತೆ. ಇಲ್ಲ ನಾನು ಏನೇ ಮಾತಾಡಿದ್ರು ನನ್ನ ನಮ್ಮನೆ ಯಾರೂ ಬೈಯಲ್ಲ ಅಂತಲೇ ಅಂದ್ಕೊಬಿಡ್ತಾರೆ. ಚಿಕ್ಕ ವಯಸ್ಸಿಂದನೇ ದೊಡ್ಡೋರ್ಗೆ ಆಗಲಿ ಚಿಕ್ಕೋರ್ಗಾಗಲಿ ರೆಸ್ಪೆಕ್ಟ್ ಕೊಡಲಿಕ್ಕೆ ಒಂದು ಡಿಸಿಪ್ಲಿನ್ ಕಲಿಸ್ಬೇಕಾದ್ರೂ ಪೇರೆಂಟ್ಸ್ ಇಬ್ಬರೂ ಸೇರಿ ಹೇಳಲಿಕ್ಕೆ ಟ್ರೈ ಮಾಡಿ. ಒಂದು ತಪ್ಪು ಮಾಡಿದಾಗ ಇಬ್ಬರೂ ಸೇರಿ ಹೇಳಲಿಕ್ಕೆ ಟ್ರೈ ಮಾಡಿ. ಅದನ್ನು ಬಿಟ್ಟು ಇವಾಗ ಒಬ್ಬರು ಹೇಳೋದು, ಈಗ ಅಮ್ಮ ಏನಾದರೂ ಹೇಳ್ತಿರ್ತಾರೆ, ಅದ್ರಲ್ಲಿ ಮಧ್ಯದಲ್ಲಿ ತಂದೆ ಬಂದುಬಿಟ್ಟು ಇಲ್ಲ ಪರವಾಗಿಲ್ಲ ಬಿಡು ಇದು ಒಂದು ಸಲ ಅನ್ನೋದು, ಈ ಥರ ಮಾಡಲಿಕ್ಕೆ ಹೋಗಬೇಡಿ. ಆ ಮಕ್ಕಳು ಮೈಂಡಲ್ಲಿ ಬಂದುಬಿಡುತ್ತೆ, ನಮ್ಮ ಅಪ್ಪ ಸಪೋರ್ಟ್ ಮಾಡ್ತಾರೆ ನನಗೆ, ನಮ್ಮಮ್ಮ ಸಪೋರ್ಟ್ ಮಾಡ್ತಾರೆ, ನಮ್ಮ ಅಜ್ಜಿ ಸಪೋರ್ಟ್ ಮಾಡ್ತಾರೆ, ನಮ್ಮ ತಾತ ಸಪೋರ್ಟ್ ಮಾಡ್ತಾರೆ ಅಂತ ಈ ಥರ ಬಂದುಬಿಡುತ್ತೆ. ಏನೇ ಇದ್ರೂ ಮಕ್ಕಳು ಮುಂದೆ ಇಬ್ಬರೂ ತಪ್ಪನ್ನು ಅದನ್ನು ಇದು ಮಾಡ್ತಿರೋ ತಪ್ಪು ಅಂತ ಹೇಳಿದ್ರೆ ಅವ್ರಿಗೆ ಅರ್ಥ ಮಾಡ್ಕೋತಾರೆ, ನೀನು ಇದು ಮಾಡಬಾರ್ದು ಅಂತ ಇಬ್ಬರೂ ಸೇರಿ ಹೇಳಲಿಕ್ಕೆ ಟ್ರೈ ಮಾಡಿ. ಅದನ್ನು ಬಿಟ್ಟು ಒಬ್ಬರು ಹೇಳ್ತಿರ್ಬೇಕಾದ್ರೆ ಇನ್ನೊಬ್ಬರು ಇರಲಿ ಬಿಡು ಇರಲಿ ಬಿಡಿ ಅಂತ ಅನ್ನೋದು, ಅದೇ ನಾವು ಮಾಡುವಂಥ ಮಿಸ್ಟೇಕು. ಆ ಥರ ಮಾಡಲಿಕ್ಕೆ ಯಾರೂ ಹೋಗಬೇಡಿ. ಮತ್ತು ಚಿಕ್ಕ ಮಕ್ಕಳು ಇರೋ ಮನೇಲಿ ಮೊದಲು ಪೇರೆಂಟ್ಸು ನೀಟಾಗಿ ಮಾತಾಡಲಿಕ್ಕೆ ಪ್ರಯತ್ನ ಪಡಿ. ಚೆನ್ನಾಗಿ ಮಾತಾಡಿದ್ರೆ, ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಸಿದ್ರೆ ಅವರು ಅದೇ ಥರ ಕಲ್ತ್ಕೋತಾರೆ. ಇಲ್ಲ ಆ ಮಕ್ಕಳು ನಮ್ಮಮ್ಮ ಈ ಥರ ಇದ್ದಾರೆ, ನಮ್ಮ ಅಪ್ಪ ಈ ಥರ ಇದ್ದಾರೆ ಅಂತ ನೋಡಿ ಕಲ್ತ್ಕೋತಾರೆ ಅವರು. ಅದನ್ನು ಬಿಟ್ಟು ಅವ್ರ ಮುಂದೆನೇ ಏನೋ ಕೆಟ್ಟದಾಗಿ ಮಾತಾಡೋದಾಗಿರ್ಬೋದು, ಮಕ್ಕಳು ಮುಂದೆ ಬೇರೆ ವಿಷಯ ಮಾತಾಡೋದಾಗಿರ್ಬೋದು, ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಮಕ್ಕಳು ಮುಂದೆ ಯಾವ ವಿಷಯನ ಮಾತಾಡಬೇಕು, ಯಾವ ವಿಷಯನ ಮಾತಾಡಬಾರ್ದು ಅಂತ ಪೇರೆಂಟ್ಸ್ಗೆ ಮೊದಲು ಗೊತ್ತಿರಬೇಕು. ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು, ಮಕ್ಕಳು ಅಮ್ಮ ಅಪ್ಪನ ನೋಡೇ ಕಲಿಯೋದು. ಮನೇಲಿ ಯಾವ ಥರ ಮಾತಾಡ್ತಿರ್ತಾರೆ, ಯಾವ ಥರ ಇರ್ತಾರೆ ಅದನ್ನೇ ನೋಡಿ ಕಲಿಯೋದು.
ಅವ್ರ ಮುಂದೆ ಯಾವ ಥರ ಮಾತಾಡಬೇಕು, ಯಾವ ಥರ ಮಾತಾಡಬಾರ್ದು ಅದನ್ನು ಅರ್ಥ ಮಾಡ್ಕೊಳ್ಳಿ ಪೇರೆಂಟ್ಸು. ಚಿಕ್ಕ ಮಕ್ಕಳು ಮೈಂಡಲ್ಲಿ ಬಂದುಬಿಟ್ರೆ, ಇಲ್ಲ ನಮ್ಮಮ್ಮ ಈ ಥರ ಮಾತಾಡ್ತಿದ್ರು, ನಮ್ಮಪ್ಪ ಈ ಥರ ಮಾತಾಡ್ತಿದ್ರು ಅಂತ ಅದನ್ನೇ ಕಲ್ತ್ಕೊಬಿಡ್ತಾರೆ ಮಕ್ಕಳು. ಆ ಥರ ಯಾರೂ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಕ್ಕಳು ಮುಂದೆ ಏನು ಮಾತಾಡಬೇಕು ಮಾತಾಡಬಾರ್ದು ಅದನ್ನು ತಿಳ್ಕೊಂಡು ಮಾತಾಡಿ. ಮಕ್ಳಿಗೆ ಕೇಳೋದಕ್ಕೆ ಮುಂಚೆನೇ ಎಲ್ಲನೂ ಕೊಡಿಸೋದಾಗಿರ್ಬೋದು, ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ, ಇದೇ ಮಿಸ್ಟೇಕು. ಮತ್ತು ಮಕ್ಳಿಗೆ ಕಷ್ಟ ಅನ್ನೋದು ಗೊತ್ತಾಗಬೇಕು ಚಿಕ್ಕ ವಯಸ್ಸಿಂದನೇ. ಅವ್ರಿಗೂ ಇಲ್ಲ ನಮ್ಮಪ್ಪ ತುಂಬ ಕಷ್ಟಪಟ್ಟು ಕೆಲಸ ಮಾಡಿ ನಮ್ಮನ್ನು ಸಾಕ್ತಿದ್ದಾರೆ, ತುಂಬ ಕಷ್ಟಪಡ್ತಿದ್ದಾರೆ, ನಾವು ಅವ್ರಿಗೆ ಕಷ್ಟ ಕೊಡಬಾರ್ದು, ನಾನು ಒಳ್ಳೆ ಬುದ್ಧಿ ಕಲ್ತ್ಕೋಬೇಕು, ನಾನು ಒಳ್ಳೆ ರೀತೀಲಿ ಇರಬೇಕು, ಅವ್ರಿಗೇನು ಜಾಸ್ತಿ ಫೋರ್ಸ್ ಮಾಡಿ ಏನು ಕೇಳಲಿಕ್ಕೆ ಹೋಗಬಾರ್ದು, ಈ ಥರ ಮಕ್ಕಳು ಮೈಂಡಲ್ಲಿ ಬರಬೇಕು. ಅದನ್ನು ಬಿಟ್ಟು ಅವ್ರು ಕೇಳೋದಕ್ಕೆ ಮುಂಚೆನೇ ಎಲ್ಲನೂ ಕೊಡಿಸ್ಬಿಡೋದು, ಎಷ್ಟೇ ಕಷ್ಟ ಆದರೂ ಕೊಡಿಸ್ಬಿಡೋದು, ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ. ಮಕ್ಕಳು ಮುಂದೆ ಮಕ್ಕಳಿಗೆ ಕಷ್ಟ ಸುಖ ಏನು ಅಂತ ಗೊತ್ತಾಗಬೇಕು, ಅವ್ರಿಗೂ ದುಡ್ಡಿನ ಬೆಲೆ ಆಗಿರ್ಬೋದು, ಆ ಥರ ಎಲ್ಲ ಗೊತ್ತಾಗಬೇಕು. ಒಂದೊಂದು ಮಕ್ಳಿಗಂತೂ ತುಂಬಾ ಪ್ರೀತಿ ಕೊಟ್ಟು ಮಕ್ಕಳು ಏನೇ ಮಾಡಿದ್ರು ಏನೇ ಅಂದರೂ ತುಂಬಾ ಪ್ರೀತಿಯಿಂದ ಸಾಕ್ಬಿಟ್ಟಿರ್ತಾರೆ. ಚಿಕ್ಕ ವಯಸ್ಸಲ್ಲಿ ಯಾವ ಥರ ಸಾಕ್ತೀರಿ, ಬೆಳೀತಾ ಬೆಳೀತಾ ಅದೇ ಥರ ಕಲ್ತ್ಕೋತಾರೆ. ಅವ್ರ ಬುದ್ಧಿ ಬಂದ ಮೇಲೂ ಅನಿಸ್ಬಿಡುತ್ತೆ, ನಮ್ಮಪ್ಪ ನನಗೆ ಏನೇ ಕೇಳಿದ್ರು ಕೊಡಿಸ್ಬಿಡ್ತಾರೆ, ಏನೇ ಸಾಲ ಮಾಡಾದರೂ ನನಗೆ ತಂದು ಕೊಡ್ತಾರೆ ಅಂತ ಮಕ್ಕಳು ಮೈಂಡಲ್ಲಿ ಬಂದುಬಿಡುತ್ತೆ. ದಯವಿಟ್ಟು ಯಾರು ಪೇರೆಂಟ್ಸ್ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಮಕ್ಕಳಿಗೆ ಫಸ್ಟು ರೆಸ್ಪಾನ್ಸಿಬಿಲಿಟಿ ಅವ್ರಿಗೂ ಬರಬೇಕು, ಅವರು ಕಲ್ತ್ಕೋಬೇಕು, ಆ ಥರ ಮಾಡಿ. ಮಕ್ಕಳು ಏನೇ ಹಠ ಮಾಡಿದರೂ ಹೊಡೆಯೋದಕ್ಕಂತೂ ಹೋಗಬೇಡಿ, ಅವ್ರು ಪುನಃ ಜಾಸ್ತಿನೇ ಮಾಡ್ತಾರೆ, ಕಮ್ಮಿ ಅಂತೂ ಮಾಡೋದಿಲ್ಲ. ಮತ್ತು ಆ ಕೋಪ ಬಂದಾಗ ಹಠ ಮಾಡೋ ಟೈಮಲ್ಲಿ ಜಾಸ್ತಿ ಅವ್ರನ್ನ ಮಾತಾಡ್ಸೋಕ್ಕೂ ಹೋಗದೆ ಅವ್ರಿಗೆ ಸಮಾಧಾನ ಆದಮೇಲೆ ಎಲ್ಲನೂ ಅರ್ಥ ಮಾಡಿಸೋ ಥರ ಕೂರಿಸ್ಕೊಂಡು ಹೇಳಿ ಕೇಳ್ತಾರೆ. ಕೇಳ್ದೇ ಇರುವಂಥ ಮಕ್ಕಳು ಯಾರೂ ಇಲ್ಲ ಅನಿಸುತ್ತೆ, ಎಲ್ಲರೂ ಕೇಳ್ತಾರೆ, ಆದರೆ ಅರ್ಥ ಮಾಡ್ಕೊಳ್ಳೋ ಥರ ಹೇಳ್ಬೇಕು. ಇವತ್ತಿನ ಟಾಪಿಕ್ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.